Hare Krishna, welcome back to my channel. So friends, ಇವತ್ತಿನ ರೀಡಿಂಗ್ ನಿಮ್ಮ ಪರ್ಸನ್ ಅವರ ಕರೆಂಟ್ ಎನರ್ಜೀಸ್ ಏನಿದೆ, ಏನು ಅವರ ಮನಸ್ಸಲ್ಲಿ ನಡೀತಾ ಇದೆ ಆ್ಯಂಡ್ ನಿಮ್ಮ ಲೈಫಲ್ಲಿ ಏನು ಬದಲಾವಣೆಗಳು ಬರಲಿದೆ ನೋಡೋಣ. ಆ್ಯಂಡ್ ಈ ಒಂದು ಫುಲ್ ಮೂನ್ ಅದರ ಒಂದು ಇಂಪ್ಯಾಕ್ಟ್ ಏನಿದೆ, ಅದರ ಒಂದು ಎನರ್ಜೀಸ್ ನಿಮ್ಮ ಪರ್ಸನ್ ಮೇಲೆ ಯಾವ ರೀತಿ ಇಂಪ್ಯಾಕ್ಟ್ ಆಗಿದೆ ಆ್ಯಂಡ್ ಅದರ ಒಂದು ಎನರ್ಜೀಸ್ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಏನೆಲ್ಲ ಬದಲಾವಣೆಗಳನ್ನು ತರೋದಿದೆ, ಸೊ ಏನೆಲ್ಲ ಎನರ್ಜೀಸ್ ಇದೆ ನೋಡೋಣ. ಆ್ಯಂಡ್ what exactly ನಿಮ್ಮ ಪರ್ಸನ್ ಅವರ ಸಬ್ಕಾನ್ಷಿಯಸ್ ಮೈಂಡಲ್ಲಿ ನಿಮ್ಮ ಬಗ್ಗೆ ಏನು ನಡೀತಾ ಇದೆ, ಟೆಲಿಪತಿಕ್ಕಾಗಿ ಕನೆಕ್ಟ್ ಆಗಿರ್ತೀರಾ, so what exactly they are feeling. So ಆ ಒಂದು ಮೆಸೇಜಸ್ನ ಇವತ್ತು ಕ್ಯಾಂಡಲ್ ವ್ಯಾಕ್ಸ್ ಮುಖಾಂತರ ನಾನು ನಿಮಗೆ ಗೈಡ್ ಮಾಡ್ತೀನಿ. ಓಕೆ, ಸೊ what exactly ನಿಮ್ಮ person is feeling right now ಅದರ ಬಗ್ಗೆ ತಿಳ್ಕೊಳ್ಳೋಣ. ಓಕೆ, ಹೋಪ್ ಎಲ್ಲರೂ ಪಾಸಿಟಿವ್ ಆಗಿದ್ದೀರಾ, ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದೀರಾ, ಖುಷಿಯಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ್ಯಂಡ್ ಗೈಸ್, ಯಾವುದೇ ಒಂದು ರೀಡಿಂಗ್ ನೋಡಬೇಕಾದ್ರೂ ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ನೋಡಿ. ಸೊ ಎಲ್ಲವೂ ಎಲ್ಲ ರೀತಿಯಲ್ಲೂ ಎಲ್ಲ ಪಾಯಿಂಟ್ಸು ಎಲ್ರಿಗೂ ಅನ್ವಯ ಆಗೋದಿಲ್ಲ. ಸೊ ಯಾವುದು ನಿಮಗೆ ಅನ್ವಯ ಆಗುತ್ತೆ ಅದನ್ನು ತಗೊಳ್ಳಿ, because ಇದು ಜಸ್ಟ್ ಅ ಜನರಲ್ ರೀಡಿಂಗ್ ಆಗಿರುತ್ತೆ, ಕಲೆಕ್ಟಿವ್ ಆಗಿರುತ್ತೆ. ನಿಮ್ಮ ಜೊತೆ ರೆಸ್ನೇಟ್ ಆದರೆ ಮಾತ್ರ ತಗೊಳ್ಳಿ. ಓಪನ್ ಮೈಂಡೆಡಿಂದ ಈ ರೀಡಿಂಗ್ ನೋಡಿ, take what resonates to you. Okay, timeless ಆಗಿರುತ್ತೆ, ಯಾವಾಗ ಸ್ಕ್ರೀನ್ ಮೇಲೆ ನೋಡ್ತೀರಾ ಆವಾಗ ಇದು ನಿಮಗೆ ರೆಸ್ನೇಟ್ ಆಗುವಂಥದ್ದು. ಪರ್ಸ್ನಲ್ ರೀಡಿಂಗ್ ಯಾರಿಗೆಲ್ಲ ಬೇಕೋ ಡಿಸ್ಕ್ರಿಪ್ಷನ್ ಇರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. Okay, so coming back to video, let start the video. ಇಲ್ಲಿ ನಿಮ್ಮ ಪರ್ಸನ್ ಅವರ ಹೆಸರನ್ನು ಮೂರು ಬಾರಿ ತಗೊಳ್ಳಿ ಆ್ಯಂಡ್ ಅವರ ಎನರ್ಜೀಸ್ಗೆ ನೀವು ಕನೆಕ್ಟ್ ಆಗಿ. ಸೊ ನಾವು ನಮ್ಮ ಸ್ಪೇಸ್ನ ಕನೆಕ್ಟ್ ಕ್ಲೆನ್ಸ್ ಮಾಡ್ಕೊಳ್ಳೋಣ, ಸೊ that what exactly ನಮಗೆ ಸಿಗುತ್ತೆ ಎನರ್ಜೀಸ್ ನೋಡೋಣ. Okay, just be in that energies guys. Please universe, help me to guide, help me to guide, help me to guide. Okay, all set, will start. Yeah, okay. So ಈ ಫ್ಲೇಮನ್ನೇ ಮೂರು ಬಾರಿ ನೋಡಿ, ಈ ಫ್ಲೇಮ್ನೇ ನೋಡ್ತಾ ಮೂರು ಸಾರಿ ನಿಮ್ಮ ಪರ್ಸನ್ ಅವರ ಹೆಸರನ್ನು ತಗೊಳ್ಳಿ. ಸೊ ನಿಮ್ಮ ವಿಶಸ್ನ ಕೂಡ ನೀವು ಇಂಟೆನ್ಷನ್ಸ್ನ ಸೆಟ್ ಮಾಡಿಕೊಂಡು ಸಹ ನೀವು ನೋಡಬಹುದು. Okay, but be positive, be in good vibrations. Hey Parampita Paramatma, hey universe, help me to guide. ನನ್ನ ವ್ಯೂವರ್ಸ್ ಅವರ ಪಾರ್ಟ್ನರ್ ಅವರ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಏನು ನಡೀತಾ ಇದೆ, ಏನು ಆಲೋಚನೆಗಳು ಬರ್ತಾ ಇದೆ.
ಹ್ಞೂ ಈ ಪರ್ಸನ್ ಲೈಫಲ್ಲಿ ಕೆಲವೊಂದಷ್ಟು ವಿಚಾರಗಳು ತುಂಬ ಸ್ಟಕ್ ಆಗಿದೆ. ಸ್ಲೋ ವೈಬ್ರೇಷನಲ್ಲಿದ್ದಾರೆ. ಸ್ಲೋ ಅಂದರೆ ಯಾವ ಯಾವುದೇ ಕೆಲಸ ಮಾಡಬೇಕು ಅಂದ್ರೂ ತುಂಬ ಸಾರಿ ಯೋಚನೆ ಮಾಡ್ತಾರೆ. ಇಮಿಡಿಯೇಟಾಗಿ ಆ್ಯಕ್ಷನ್ಸ್ ಅನ್ನೋದನ್ನು ತಗೊಳ್ಳೋದಿಲ್ಲ, ತುಂಬ ವಿಚಾರ ಮಾಡ್ತಾ ಇದ್ದಾರೆ. It means over thinking ಅಂತಲೇ ಹೇಳಬಹುದು. ಅತಿಯಾದ ಆಲೋಚನೆಗಳಿಲ್ಲಿ ಬರ್ತಾ ಇದೆ ಅಂತ ಹೇಳಬಹುದು. ಆ್ಯಂಡ್ ಕೆಲವರು ಥರ್ಡ್ ಪಾರ್ಟಿ ಎನರ್ಜಿನಲ್ಲಿದ್ದೀರಾ. ಕೆಲವರ ಒಂದು ಕ್ಯಾಸ್ಟ್ ವಿಚಾರವಾಗಿ ಇಲ್ಲಿ ನೋ ಕಾಂಟ್ಯಾಕ್ಟ್ ಆಗಿರುವಂಥದ್ದು ಇದೆ, ಕ್ಯಾಸ್ಟ್ ಇಂದಾಗೂ ಕೂಡ ಇದೆ. ಆ್ಯಂಡ್ ಇಲ್ಲಿ ಈ ಒಂದು ಪರ್ಸನ್ನ ನೀವು ಭೇಟಿಯಾಗಿದ್ದು ಒಂದು ಪರ್ಪಸ್ಸಿಗೋಸ್ಕರ ಅಂತಲೂ ಬರ್ತಾ ಇದೆ. ಒಂದು ಸೋಲ್ ಕನೆಕ್ಷನ್ಗೋಸ್ಕರ ಇಲ್ಲಿ ನೀವು ಕನೆಕ್ಟ್ ಆಗಿರುವಂಥದ್ದು. ಸೋಲ್ ಪರ್ಪಸ್ಗೋಸ್ಕರ ಈ ಒಂದು ಪರ್ಸನ್ ಜೊತೆ ನಿಮ್ಮ ಲೈಫ್ ಏನಿದೆ, ಒಂದು ರಿಲೇಷನ್ಶಿಪ್ ಕಾಂಟ್ಯಾಕ್ಟ್ ಏನಿದೆ, ಯೂನಿವರ್ಸ್ ಒಂದು ಲೆಸನ್ ಅನ್ನೋದನ್ನು ಕಲಿಸೋದಕ್ಕೆ, ನಿಮಗೆ ನೀವೇನು ಅನ್ನೋದನ್ನು ಅರ್ಥಕೊಳ್ಳೋದಕ್ಕೆ ಈ ಒಂದು ಪರ್ಸನ್ನ ನಿಮ್ಮ ಲೈಫಿಗೆ ಕಳಿಸಿರುವಂಥದ್ದು. It's completely a soul connection. ಕೆಲವ್ರದ್ದು karmic energies ಕೂಡ ಇದೆ, ಕಾರ್ಮಿಕ್ ಕನೆಕ್ಷನ್ಸ್ ಕೂಡ ಇದೆ. ಪಾಸ್ಟ್ ಲೈಫಲ್ಲಿ ಕನೆಕ್ಷನ್ಸ್ ಜಾಸ್ತಿ ಇದೆ, ಪಾಸ್ಟ್ ಲೈಫ್ ಕನೆಕ್ಷನ್ಸ್ ಇದೆ. ಆ್ಯಂಡ್ ಈ ಪರ್ಸನ್ ಲೈಫ್ ಅಲ್ಲಿ ನಿಮ್ಮ ಲೈಫಲ್ಲಿ ಬಂದಾದಮೇಲೆ ಒಂದು ಲಾಯಲ್ಟಿ ಅನ್ನೋದು ಈ ಪರ್ಸನ್ನಿಂದ ನೀವು ಕಂಡ್ರಿ ಅಂತ ಹೇಳ್ಬೋದು. ಒಂದು ಹೋಪ್ ಅನ್ನೋದು ಈ ಒಂದು ಪರ್ಸನ್ ನಿಮಗೆ ತಂದುಕೊಟ್ರು ಅಂತ ಹೇಳ್ಬೋದು. ಎಲ್ಲವೂ ಕಳ್ಕೊಂಡಾಗ ಈ ಪರ್ಸನ್ ಪರಿಚಯ ಆಗಿದ್ದು ನಿಮಗೆ ಏನು ಇಲ್ಲದೆ ಇಲ್ಲ ಇಲ್ಲದಂತಹ ಟೈಮಲ್ಲಿ ಈ ಪರ್ಸನ್ ನಿಮಗೆ ಸಿಕ್ಕಿದ್ದು. So but all of a sudden ಈ ಪರ್ಸನ್ ಈಗ ನೋ ಕಾಂಟ್ಯಾಕ್ಟ್ ಆಗಿರುವಂಥದ್ದು. ಅವರ ಒಂದು ಕೆಲಸ ನಿಮಗೆ ನಿಮ್ಮನ್ನು ಕಾಂಟ್ಯಾಕ್ಟ್ ಆದಮೇಲೆ ಏನು ಹೇಳ್ಕೊಡ್ಬೇಕಾಗಿತ್ತು, ಏನು ಯೂನಿವರ್ಸ್ ನಿಮಗೆ ಲೆಸನ್ನ ಕಲಿಸ್ಬೇಕಾಗಿತ್ತು, ಅದನ್ನು ಕಲಿಸೋದಕ್ಕೋಸ್ಕರ ಆ ಪರ್ಸನ್ನ ನಿಮ್ಮ ಲೈಫಲ್ಲಿ ತೊಗೊಂಬಂದಿದ್ರು. ಆ್ಯಂಡ್ ಎಸ್, ನಾವು ಆ ಒಂದು ಸೋಲ್ ಏನಿತ್ತು ಅವರ ಒಂದು ಪರ್ಪಸ್ನ ಅವರು ನಿಮಗೆ ಕಲಿಸ್ಕೊಟ್ಟಿದ್ದಾರೆ. ಆ ಒಂದು ಕಾರಣಕ್ಕೆ ಈಗ ಅವರು ನೋ ಕಾಂಟ್ಯಾಕ್ಟ್ ಆಗಿರುವಂಥದ್ದು ಎನರ್ಜೀಸ್ ಇಲ್ಲಿ ಇದೆ. It's completely universe game ಅಂತಲೇ ಹೇಳಬಹುದು. Just to teach you a lesson. ನಿಮ್ಮನ್ನೇ ನೀವು ಅಬ್ಸರ್ವ್ ಮಾಡ್ಕೊಳ್ಳಿ, ಈ ಪರ್ಸನ್ ನಿಮ್ಮ ಲೈಫಲ್ಲಿ ಬರೋದಕ್ಕೂ ಮುಂಚೆ ಹೇಗಿದ್ರಿ, ಈಗ ಹೇಗಾಗಿದ್ದೀರಾ. ಸಮ್ವೇರ್ ಈಗ ನೀವು ಬ್ಲೇಮ್ ಮಾಡ್ತಾ ಇರಬಹುದು ಯೂನಿವರ್ಸ್ನ, ಯಾಕೆ ಅವರನ್ನು ಭೇಟಿ ಮಾಡಿದ್ರಿ, ಯಾಕೆ ಅವ್ರನ್ನ ಅವ್ರು ನನ್ನ ಲೈಫಲ್ಲಿ ಬಂದರು ಅಂತ. ಬಟ್ ನೋ ವರೀಸ್, ಇನ್ನೂ ಫ್ಯೂಚರಲ್ಲಿ ನಿಮಗೆ ರಿಯಲೈಸ್ ಆಗುತ್ತೆ that S, ಆ ಪರ್ಸನ್ನಿಂದ ನಾನು ತುಂಬ ಕಲ್ತಿದ್ದೀನಿ. ಎಸ್, ಈ ಒಂದು ವ್ಯಕ್ತಿ ತುಂಬಾ ಡೌನ್ಫಾಲ್ ಅನ್ನೋದನ್ನು ನೋಡ್ತಾ ಇದ್ದಾರೆ ಲೈಫಲ್ಲಿ ಅಂತ ಹೇಳ್ಬೋದು. ಸಮ್ವೇರ್ ಏನು ಬೇಡ, ಏನು ನಡೀತಾ ಇದೆ ಲೈಫಲ್ಲಿ ಅನ್ನೋದು ಕೂಡ ಕನ್ಫ್ಯೂಷನ್ಸ್ ಇದೆ. ಆ್ಯಂಡ್ ಇವನ್ ಸೇಮ್ ನಿಮಗೆ ಯಾವ ರೀತಿ ಫೀಲ್ ಆಗ್ತಾ ಇದೆ, ಆ್ಯಂಡ್ ನಿಮ್ಮನ್ನು ಅವ್ರ ಲೈಫಲ್ಲಿ, ಅವರು ನಿಮ್ಮ ಲೈಫಲ್ಲಿ ಬಂದಾದಮೇಲೆ ಅಥವಾ ನೀವು ಅವ್ರ ಲೈಫಿಗೆ ಸಿಕ್ಕಾದಮೇಲೆ ಇವನ್ ಅವರು ಕೂಡ ಕೆಲವೊಂದಷ್ಟು ಸೋಲ್ ಪರ್ಪಸ್ ಅನ್ನೋದನ್ನು ಕಲ್ತಿದ್ದಾರೆ. ಆ್ಯಂಡ್ ನಿಮ್ಮ ಜೊತೆ ಅವರು ತುಂಬ, ನೀವು ಎಷ್ಟು ಅವರಿಂದ ಕಲ್ತಿದ್ದೀರಾ ಅವರು ಸಹ ನಿಮ್ಮಿಂದ ಅಷ್ಟೇ ಲೆಸನ್ಸ್ಗಳನ್ನು ಕಲ್ತಿದ್ದಾರೆ ಅಂತ ಹೇಳಬಹುದು. ಆ್ಯಂಡ್ ನಿಮ್ಮ ನಿಮ್ಮಲ್ಲಿ ಒಂದಿರುವ ಒಂದು ಹೀಲಿಂಗ್ ಪವರ್ ಏನಿತ್ತು, ನಿಮ್ಮಲ್ಲಿರುವಂಥ ಒಂದು ಪಾಸಿಟಿವ್ ವೈಬ್ ಏನಿತ್ತು, ಅದು ಅವರನ್ನು ಕಂಪ್ಲೀಟಾಗಿ ಚೇಂಜ್ ಮಾಡಿದೆ ಅಂತ ಹೇಳ್ಬಹುದು. ಒಳ್ಳೆ ರೀತಿಯಲ್ಲಿ ಚೇಂಜ್ ಆಗಿದೆ ಅಂತ ಹೇಳ್ಬಹುದು ಅವ್ರ ಲೈಫ್. ಹ್ಞೂ ಆ್ಯಂಡ್ ಇಲ್ಲಿ ಕೆಲವ್ರಿಗೆ ನಿಮ್ಮನ್ನು ದೂರ ಆಗಬೇಕು ಅಂದರೆ ಆ್ಯಸ್ ನಾವು ವ್ಯಕ್ತಿನೇ ನಿಮ್ಮನ್ನು ದೂರ ಮಾಡ್ಕೊಂಡಿಲ್ಲ, it's some ಜಲಸಿಯಿಂದ ಕೆಲವೊಂದಷ್ಟು ಕೆಟ್ಟ ದೃಷ್ಟಿಗಳಿಂದನೂ ಕೂಡ ನಿಮ್ಮ ಒಂದು ಥಿಂಗ್ ಏನಿದೆ, ನಿಮ್ಮ ಒಂದು ರಿಲೇಷನ್ಶಿಪ್ ಏನಿದೆ ಅದು ಸ್ಪ್ಲಿಟ್ ಆಗಿದೆ ಅಂತ ಹೇಳ್ಬೋದು, ಕಾನ್ಫ್ಲಿಕ್ಟ್ ಆಗಿದೆ ಅಂತ ಹೇಳ್ಬೋದು. ಕೆಲವ್ರಿಗೆ ಇಲ್ಲಿ blackmagic ನಡೆದಿದೆ ಅಂತ ಹೇಳ್ಬೋದು, blackmagic vibrations ಜಾಸ್ತಿ ಮತ್ತೆ ಬರ್ತಾ ಇದೆ ಅಂತ ಹೇಳ್ಬಹುದು. ಆ್ಯಂಡ್ ಎಸ್, ಈ ಒಂದು ಫುಲ್ ಮೂನ್ ಎನರ್ಜಿನಲ್ಲಿ ಅದು ಈಗ ನಿಮಗೆ ಈಗೀಗ ಅದು ಬೆಳಕಿಗೆ ಬರ್ತಾ ಇರುವಂಥದ್ದು, ಈಗ ಅದರ ಬಗ್ಗೆ ಕ್ಲಾರಿಟಿ ಸಿಕ್ಕಿರುವಂಥದ್ದು ಕೂಡ ಆಗಿದೆ. ಆ್ಯಂಡ್ ಕೆಲವೊಂದು ಸತಿ ನಿಮಗೆ ಗೊತ್ತಿಲ್ಲದೇ ನೀವು ಡೆಸ್ಪ್ರೇಟ್ ಆಗಿರುವಂಥದ್ದು, ಸುಮ್ಮ ಸುಮ್ಮನೆ ಕೋಪ ಮಾಡ್ಕೊಳ್ಳುವಂಥದ್ದು, ಅಥವಾ ನಿಮಗೆ ಅನ್ನಿಸ್ತಾ ಇದೆ ನೀವು ನೀವಾಗಿಲ್ಲ ಅನ್ನೋದು, ಅಥವಾ ಈ ಪರ್ಸನ್ಗೇ ಅದೇ ಸೇಮ್ ವೈಬ್ರೇಷನ್ಸ್ ಅವ್ರಿಗೂ ಫೀಲ್ ಆಗ್ತಾ ಇರೋದು. ಯಾವಾಗಲೂ ತಾಳ್ಮೆಯಿಂದ ಪೇಷನ್ಸಿಂದ ಇರುವಂಥ ವ್ಯಕ್ತಿ ಈಗ ಚಿಕ್ಕ ಪುಟ್ಟ ವಿಚಾರಕ್ಕೂ ಕೂಡ ನಿಮ್ಮ ಮೇಲೆ ಕೋಪ ಮಾಡ್ಕೊಳ್ಳುವಂಥದ್ದು, ಸಣ್ಣ ಪುಟ್ಟ ವಿಚಾರಕ್ಕೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳುವಂಥದ್ದು ಈ ಈ ರೀತಿ ಆಗಿದೆ. ಇನ್ the sense somewhere ಕೆಲವೊಂದಷ್ಟು ಕೆಟ್ಟ ದೃಷ್ಟಿಗಳು ಆಗಿದೆ ಅಂತ ಹೇಳ್ಬಹುದು. ಓಕೆ, ಸೊ ನಾನು ಒಂದು ಮಂತ್ರನ ಕಮೆಂಟಲ್ಲಿ ಪಿನ್ ಮಾಡಿರ್ತೀನಿ, ಆ ಮಂತ್ರನ ಡೈಲಿ ಚಾಂಟ್ ಮಾಡ್ತಾ ಬನ್ನಿ. ಸೊ that ಮ್ಯಾ blackmagic ಏನಿದೆ ಅದು ಕಮ್ಮಿ ಆಗ್ತಾ ಬರುತ್ತೆ. ಸೊ ನೀವು ಹೀಲ್ ಆಗೋದಕ್ಕೆ ಶುರು ಮಾಡ್ತೀರಾ. ಆ್ಯಂಡ್ ಆದಷ್ಟು ಕೂಡ ನೀವು ಸ್ವಲ್ಪ ಪಾಸಿಟಿವ್ ಆಗಿ ಇರಬೇಕಾಗತ್ತೆ. ಆ್ಯಂಡ್ ಡೆಫಿನೆಟ್ಲಿ ನಿಮ್ಮ ಒಂದು ಬ್ಲೆಸ್ಸಿಂಗ್ಸ್ಗೆ, ನಿಮ್ಮ ಒಂದು ಬೆನ್ನ ಹಿಂದೆ ಖಂಡಿತ ಒಬ್ಬ ಒಂದು ಸ್ಟ್ರಾಂಗ್ ಫೆಮಿನೈನ್ ಎನರ್ಜಿ ನಿಮ್ಮ ಜೊತೆ ಇದೆ ಅಂತ ಹೇಳಬಹುದು. It means ಒಂದು ಗಾಡೆಸ್ ಏನಿದ್ದಾರೆ, ಒಂದು ದೇವರು ಏನಿದ್ದಾರೆ, ನಿಮ್ಮನ್ನು ಯಾವಾಗಲೂ ಕಾಯ್ತಾ ಇದ್ದಾರೆ ಅಂತ ಹೇಳ್ಬಹುದು. ಮೈಟ್ ಬಿ ಅದು ಕಾಲಿ ಕಾಳಿ ಮಾತಾ ಇರಬಹುದು, ಅಥವಾ ಚೌಡೇಶ್ವರಿ ಇರಬಹುದು, ಅಥವಾ ದುರ್ಗಾ ಮಾತೆ ಇರಬಹುದು. ಈ ಒಂದು ಮೂರು ದೇವರು ನನಗೆ ಎನರ್ಜಿ ಸಿಗ್ತಾ ಇದೆ. ಸೊ ಇವರು ನಿಮ್ಮನ್ನು ಪ್ರೊಟೆಕ್ಟಿವ್ ಆಗಿದ್ದಾರೆ ಅಂತ ಹೇಳ್ಬಹುದು. ಆ್ಯಂಡ್ ಆಲ್ಮೋಸ್ಟ್ ಯಾವಾಗಲೂ ನಿಮ್ಮ ಪರ್ಸನ್ ಯಾವ ರೀತಿ ನಿಮ್ಮನ್ನು ಪ್ರೊಟೆಕ್ಟಾಗಿ ಇಟ್ಕೊಳ್ತಾ ಇದ್ರು, ಎಂಥದೇ ಚಾಲೆಂಜಸ್ ಬಂದರೂ ಏನೇ ಬಂದರೂ ನಿಮ್ಮನ್ನು ಬಿಟ್ಕೊಡ್ತಾ ಇರಲಿಲ್ಲ, ನಿಮ್ಮ ಜೊತೆ ಪ್ರತಿಯೊಂದು ಹಂತದಲ್ಲೂ ಒಂದು ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ರು. ಆ್ಯಂಡ್ ಈಗ ನೀವು ಏನಿದ್ರಿ ಅಥವಾ ಏನಿದ್ದೀರಾ, ದಟ್ ನೀವು ಫಿನಾನ್ಷಿಯಲಿ ಸ್ಟೆಬಿಲಿಟಿ ಪಡ್ಕೊಂಡಿರ್ಬೋದು, ಅಥವಾ ಎಮೋಷ್ನಲಿ ಸ್ಟ್ರಾಂಗ್ ಆಗಿರ್ಬೋದು, ಅಥವಾ ವಿಚಾರಗಳನ್ನು ನೋಡೋ ರೀತಿ, ಹ್ಯಾಂಡಲ್ ಮಾಡುವಂತಹ ರೀತಿ ಏನೆಲ್ಲ ಇದೆ ಅದು ಜಸ್ಟ್ because ಈ ಪರ್ಸನ್ನ ಮೀಟ್ ಆದಮೇಲೆ ಅವರ ಅವ್ರ ಜೊತೆ ಕಳೆದಂತಹ ಲೆಸನ್ಸ್, ಈ ಕಲಿತಂತಹ ಲೆಸನ್ಸ್ ಏನಿದೆ ಅದು ನಿಮ್ಮನ್ನು ಚೇಂಜ್ ಮಾಡಿದೆ ಅಂತ ಹೇಳಬಹುದು. Mentally you are becoming a strong, but somewhere ನೀವು ಎಲ್ಲನೂ ಮಾಡ್ತೀರಾ, ಎಲ್ಲನೂ ಹ್ಯಾಂಡಲ್ ಮಾಡ್ತೀರಾ, ಬಟ್ ಈ ಒಂದು ಪರ್ಸನ್ ಅಂತ ಬಂದಾಗ ಕಂಪ್ಲೀಟ್ ನೀವು ವೀಕ್ ಆಗ್ತೀರಾ. ಸೊ ಅದನ್ನು ಮಾಡೋದಕ್ಕೆ ಹೋಗಬೇಡಿ, ಬಿ ಸ್ಟ್ರಾಂಗ್, ಮೈಂಡ್ನ ಸ್ಟ್ರೆಂಥನ್ ಮಾಡ್ಕೊಳ್ಳಿ. Why because ಇದು ಜಸ್ಟ್ ಒಂದು ಜರ್ನಿ. ಇಲ್ಲಿ ಯೂನಿವರ್ಸ್ ನಿಮಗೆ ಪಾಠ ಕಲಿಸಬೇಕು, ಲೆಸನ್ಸ್, ಕೆಲವೊಂದಷ್ಟು ಸೋಲ್ ಲೆಸನ್ಸ್ನ ನಾವು ಕಲಿಬೇಕು ಅನ್ನೋ ಕಾರಣಕ್ಕೆ ಯೂನಿವರ್ಸ್ ನಮ್ಮನ್ನು ಒಂದು ಫ್ರೆಂಡ್ಶಿಪ್ ಅಂತ, ರಿಲೇಷನ್ಶಿಪ್ ಅಂತ ಹತ್ತಿರ ಮಾಡ್ತಾರೆ. ಆ್ಯಂಡ್ ಆಲ್ಮೋಸ್ಟ್ ನಾವು ಕಂಪ್ಲೀಟಾಗಿ ಅಲ್ಲಿಂದ ಕೆಲವೊಂದಷ್ಟು ಲೆಸನ್ಸ್ನ ಕಲಿತೀವಿ ಅಂತಂದಾಗ ಆಟೋಮೆಟಿಕ್ಕಾಗಿ ಆ ಪರ್ಸನ್ ನಮ್ಮಿಂದ ದೂರ ಆಗ್ತಾರೆ. Why because ಅದು ಕೂಡ ಇಂಟೆನ್ಷ್ನಲಿ ಅಲ್ಲ, ಕೆಲವೊಂದಷ್ಟು ಜಲಸಿಯಿಂದ ಅಥವಾ ಸಮಥಿಂಗ್ ಏನೇ ಆದ್ರೂ ಯೂನಿವರ್ಸ್ ನಮಗೆ ಒಳ್ಳೆಯದಕ್ಕೆ ಆಗುತ್ತೆ, ಒಳ್ಳೆಯದನ್ನೇ ಮಾಡ್ತಾರೆ ಅನ್ನೋ ಒಂದು ಇಂಟೆನ್ಷನ್ಸ್ನ ನೀವು ಇಟ್ಕೊಳ್ಳಿ ಅಂತ ಹೇಳಬಹುದು. And as now this person wants ನಿಮ್ಮ ಜೊತೆ ಮಾತಾಡಬೇಕು ಅನ್ನೋ ಒಂದು ಡೆಸ್ಪರೇಟ್ ಅಂತೂ ಇದೆ. ಬಟ್ ಇಲ್ಲಿ ಥರ್ಡ್ ಪಾರ್ಟಿ ಎನರ್ಜೀಸ್ ಇದೆ ಆ್ಯಂಡ್ blackmagic ಕೂಡ ಆ ಒಂದು ಎನರ್ಜೀಸ್ ಕೂಡ ಇರೋದ್ರಿಂದ ಸೊ ನಿಮ್ಮ ಒಂದು ರೀಯುನೈಟ್ ಏನಿದೆ ಅದು ಸ್ವಲ್ಪ ಕಷ್ಟ ಇದೆ ಅಂತ ಹೇಳಬಹುದು. ಬಟ್ ಈ ಪರ್ಸನ್ ನಿಮ್ಮ ಜೊತೆ ನಡೆದುಕೊಂಡಿರುವಂತಹ ರೀತಿ ಅಥವಾ ಬಿಹೇವ್ ಮಾಡ್ತಿರುವಂತಹ ಒಂದು ಈಗ ಸಿಚುವೇಶನ್ಸ್ ಏನು ನಡೀತಾ ಇದೆ, ಇವರು ಮಾಡ್ತಿರೋದು ಯಾವುದು ಇಂಟೆನ್ಷನಲಿ ಅಲ್ಲ. ಓಕೆ, ಸೊ it's completely ಬೇರೆ ಒಂದು ಎನರ್ಜೀಸ್ ಇಂದ ಈ ಒಂದು ಪರ್ಸನ್ ಈ ರೀತಿ ನಡೀತಾ ಇರೋದು, ಆಗ್ತಾ ಇರೋದು ನಿಮ್ಮ ಲೈಫಲ್ಲಿ ಅಂತ ಹೇಳ್ಬಹುದು. So universe please guide me that ಇವರ ಒಂದು ರಿಲೇಷನ್ಶಿಪ್ಪಲ್ಲಿ ಮುಂದೆ ಏನಾದರೂ ಬದಲಾವಣೆಗಳು ಆಗುತ್ತಾ, what actions they should take, please guide me. ಇಲ್ಲಿ ಕೆಲವರು ನೀವಾಗಲಿ ನಿಮ್ಮ ಪರ್ಸನ್ ಆಗಲಿ ಕಂಪ್ಲೇನಿಂಗ್ ಎನರ್ಜಿನಲ್ಲಿದ್ದೀರಾ ಅಂತ ಹೇಳಬಹುದು. ಸಮ್ ಕಂಪ್ಲೇನಿಂಗ್ ಎನರ್ಜೀಸ್ ಬರ್ತಾ ಇದೆ, ಬರೀ ಕಂಪ್ಲೇಂಟ್ ಮಾಡ್ತಾ ಇದ್ದೀರಾ, ನನಗೆ ಯಾಕೆ ಅದಿಲ್ಲ, ಯಾಕೆ ಹೀಗೆ ಮಾಡಿದ್ರಿ ಅಂತ ಬ್ಲೇಮಿಂಗ್ ಎನರ್ಜಿನಲ್ಲಿದ್ದೀರಾ, ಅಥವಾ ನಿಮ್ಮನ್ನು ನೀವು ಬ್ಲೇಮ್ ಮಾಡ್ಕೊಳ್ತಾ ಇದ್ದೀರಾ, ನಿಮ್ಮನ್ನು ನೀವು ಪನಿಷ್ ಮಾಡ್ಕೊಳ್ತಾ ಇದ್ದೀರಾ. Don't do that guys. Okay, so be strong. So ಯಾವುದಕ್ಕೂ ಕಂಪ್ಲೇಂಟ್ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಪರ್ಸನ್ ಈಗ ತುಂಬ ಲೋನ್ಲಿ ಫೀಲ್ ಮಾಡ್ತಾ ಇದ್ದಾರೆ, ಒಂಟಿಯಾಗಿರಬೇಕು ಅಂದ್ಕೊಳ್ತಾ ಇದ್ದಾರೆ, ಜಾಸ್ತಿ ಮಾತಾಡ್ತಾ ಇಲ್ಲ. ನೀವಾಗಲೇ ಕಾಲ್ ಮಾಡಿದ್ರೂ ಸಹ ಎಸ್ ನೋ ಈ ರೀತಿಯ ವಿಚಾರಗಳು, ಈ ಈ ರೀತಿಯ ಮಾತುಗಳು, ಬರೀ ಒಂದು ನಾಲ್ಕು ಮಾತು ಮಾತಾಡಿ ಕಟ್ ಮಾಡೋ ರೀತಿ. Because ಇವ್ರಿಗೆ ಇವ್ರ ಇವ್ರಿಗೇನು ಮಾ ನಡೀತಾ ಇದೆ ಇವ್ರ ಲೈಫಲ್ಲಿ ಅದು ಗೊತ್ತಾಗ್ತಾ ಇಲ್ಲ. Because this person ಗೊತ್ತಿಲ್ಲ ಇವ್ರಿಗೆ ಹೆಂಗೆ ಇವರ ಇವ್ರ ಮೇಲಾಗಿರುವಂತಹ ಒಂದು ಎನರ್ಜೀಸ್ ಇಂಪ್ಯಾಕ್ಟ್ ಏನಿದೆ, ಇದನ್ನು ಹೆಂಗೆ ಕ್ಲೆನ್ಸ್ ಮಾಡ್ಕೋಬೇಕು ಅನ್ನೋದು ಇವ್ರಿಗೆ ಗೊತ್ತಿಲ್ಲ. ಆ್ಯಂಡ್ ಕೆಲವರು ಅದನ್ನು ನಂಬೋದು ಇಲ್ಲ. ಕೆ ಈ ಈ ಒಂದು ಕ್ಯಾಟಗರಿ ಜನಗಳು ಇರ್ತಾರೆ ದಟ್ ಇವರು ಯಾವುದನ್ನು ನಂಬೋದಿಲ್ಲ. ನೀವು ಹೇಳೋದಕ್ಕೆ ಅರ್ಥ ಮಾಡಿಸಿದ್ರೂ ಸಹ ಅವರು ಅದನ್ನು ನಂಬಿಕೆ ನಂಬಿಕೆ ಇಲ್ಲ ನನಗೆ, ನೀನು ಇದೆಲ್ಲ ಹೇಳಬೇಡ ಅಂತಲೂ ಸಹ ನಿಮಗೆ ಹೇಳ್ತಾ ಇರ್ತಾರೆ. ಸೊ ಈ ಒಂದು ಟೈಮಲ್ಲಿ ಸ್ವಲ್ಪ ಕ್ಲೆನ್ಸ್ ಆಗೋದಕ್ಕೆ, ಹೀಲ್ ಆಗೋದಕ್ಕೆ ಟೈಮ್ ತೊಗೊಳುತ್ತೆ. Because ನೀವು ಎಷ್ಟೇ ಇಂಡೈರೆಕ್ಟಾಗಿ ಮ್ಯಾನಿಫೆಸ್ಟ್ ಮಾಡಿದರೂ, ಹೀಲ್ ಮಾಡಿದ್ರೂ ಸಹ ಅವ್ರಿಗೂ ಸಹ ಆ ಮೈಂಡಲ್ಲಿ ಬರಬೇಕು ದಟ್ ನಾನು ಹೀಲ್ ಆಗಬೇಕು ಅಂತ. ಅವ್ರಿಗೂ ಸಹ ಅದೇ ಒಂದು ವೈಬ್ರೇಷನ್ನಲ್ಲಿದ್ದರೆ, ಅದೇ ಒಂದು ಎನರ್ಜಿನಲ್ಲಿದ್ದರೆ ಎಲ್ಲವೂ ಸರಿ ಹೋಗುತ್ತೆ. But the only thing I can tell you that ಏನೇ ಆದರೂ ಸ್ವಲ್ಪ ಪೇಷನ್ಸಿಂದ ನೀವು ಇರಬೇಕು. ಪೇಷನ್ಸ್ ಮತ್ತು ಪ್ರೇಯರ್ ಖಂಡಿತ ಮ್ಯಾಜಿಕ್ಕಾಗಿ ವರ್ಕ್ ಮಾಡುತ್ತೆ ಅಂತ ಹೇಳಬಹುದು. ನೀವು ಪೇಷನ್ಸಿಂದ ಇರಬೇಕು ಆ್ಯಂಡ್ ನಿಮ್ಮ ಪ್ರೇಯರ್ಸ್ಗೆ ಖಂಡಿತ ಆನ್ಸರ್ ಸಿಗುತ್ತೆ. ಟ್ರಸ್ಟಿಂದ ಪ್ರೇಯರ್ ಮಾಡಿ. ಏನೇ ಮ್ಯಾನಿಫೆಸ್ಟೇಷನ್ಸ್ ಮಾಡಬೇಕು, ಯಾವುದೇ ಮಂತ್ರ ಹೇಳ್ತೀರಾ ಅಂತಂದ್ರೂ ಸಹ, ಮೇಡಮ್ ನಾನು ಮಂತ್ರ ಹೇಳಿದೆ, ಎರಡು ದಿನ ಹೇಳಿದೆ, ಅದು ಯಾವುದು ವರ್ಕ್ ಆಗಿಲ್ಲ ಅಂತಂದರೆ no, one not eight times ಅಂತಲ್ಲ, ನೀವು ಯಾವುದೇ ಒಂದು ಮಂತ್ರ ಆಗಿರಬಹುದು ಅಥವಾ switchword ಆಗಿರ್ಬೋದು, ಟೆಕ್ನಿಕ್ಸ್ ಆಗಿರ್ಬೋದು, ಮನಸ್ಸಿಟ್ಟು ಒಂದು ಐದು ಸತಿ ಹೇಳಿದರೂ ಸಾಕು, ಅದು ಕನೆಕ್ಟ್ ಆಗುತ್ತೆ. ಬಟ್ ನೀವು ಅದನ್ನು ಫೀಲ್ ಇಟ್ಕೊಂಡು ಮನಸ್ಸಿಂದ ಅದನ್ನು ಆ ಒಂದು ರಿಚುವಲ್ಸ್ನ ನೀವು ಮಾಡಬೇಕಾಗತ್ತೆ. ಆ್ಯಂಡ್ ಡೆಫಿನೆಟ್ಲಿ ನೀವು ನೀವು ಅಂದ್ಕೊಂಡಿರುವಂಥ ಲೈಫ್ ನೀವು ಮ್ಯಾನಿಫೆಸ್ಟ್ ಮಾಡ್ತೀರಾ. ಬಟ್ ನೀವು ಪೇಷನ್ಸಿಂದ ಇರಬೇಕಾಗತ್ತೆ. ಕಂಪ್ಲೇಂಟ್ ಮಾಡೋದಕ್ಕೆ ಹೋಗಬೇಡಿ, ಯಾಕೆ ಯೂನಿವರ್ಸ್ ನನಗೆ ಈ ಥರ ಮಾಡಿದ್ರು, ಯಾಕೆ ಯೂನಿವರ್ಸ್ ನನಗೆ ಈ ಥರ ಕಷ್ಟ ಕೊಡ್ತಾ ಇದ್ದಾರೆ, ಯಾಕೆ ಈ ಪರ್ಸನ್ ಈ ರೀತಿ ಬಿಹೇವ್ ಮಾಡ್ತಾ ಇದ್ದಾರೆ. The only reason ನಾನು ಅರ್ಲಿಯರ್ ಹೇಳಿದಾಗೆ ಕೆಲವೊಂದಷ್ಟು ಎನರ್ಜೀಸ್ ಇಂಪ್ಯಾಕ್ಟ್ ಆಗಿದೆ. ಸೊ ಆ ಒಂದು ಕಾರಣಕ್ಕೆ ಇಲ್ಲಿ ಆ ಒಂದು ಕಾರಣಕ್ಕೆ ಇಲ್ಲಿ ಈ ಥರ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಆಗಿರುವಂಥದ್ದು ಇದೆ. ಆ್ಯಂಡ್ ಕೆಲವ್ರಿಗೆ ಲಾರ್ಡ್ ಶಿವ ಬ್ಲೆಸ್ಸಿಂಗ್ಸ್ ಕೂಡ ಇರುತ್ತೆ. ಸೊ ನೀವು ಮೃತ್ಯುಂಜಯ ಮಂತ್ರನೂ ಕೂಡ ಚಾಂಟ್ ಮಾಡಬಹುದು, ಪಠಿಸಬಹುದು. ಆ್ಯಂಡ್ ಯಾರು ಗಣೇಶನ ಆರಾಧಿಸ್ತೀರಾ ಅವರು ಸಹ ಗಣೇಶ ಟೆಂಪಲಿಗೆ ಹೋಗಿ ಬನ್ನಿ. ಡೆಫಿನೆಟ್ಲಿ ಲಾರ್ಡ್ ಗಣೇಶ ನಿಮಗೆ ಹೆಲ್ಪ್ ಮಾಡ್ತಾರೆ ಅಂತ ಹೇಳ್ಬಹುದು. ವಿಘ್ನ ವಿನಾಶಕ ಎಲ್ಲ ನಿಮ್ಮ ರಿಲೇಷನ್ಶಿಪ್ಪಲ್ಲಿರುವಂಥ ಎಲ್ಲ ವಿಘ್ನಗಳನ್ನು ಬಗೆಹರಿಸ್ತಾರೆ, ಸಾಲ್ವ್ ಮಾಡ್ತಾರೆ, ಅವ್ರು ನಿಮ್ಮ ಜೊತೆ ಇರ್ತಾರೆ. ಸೊ ಯಾವಾಗ್ಲೂ ಒಂದು ಮಂತ್ರ ಚಾಂಟ್ ಮಾಡಿ, that ವಿಘ್ನೇಶ್ವರಾಯ. ಸೊ ಈ ಮಂತ್ರನ ನೀವು ಚಾಂಟ್ ಮಾಡಿ, ಸೊ ಅವರ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗುತ್ತೆ. ಆ್ಯಂಡ್ ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿ ಇರುವಂಥ ಅಬ್ಸ್ಟ್ಯಾಕಲ್ಸ್ ಏನೆಲ್ಲ ಇದೆ ಅದು ಸಾಲ್ವ್ ಆಗುತ್ತೆ. Okay, again I am telling, so ಇದೆಲ್ಲವೂ ಯೂನಿವರ್ಸ್ ನಿಮಗೆ ಕಲಿಸ್ಕೊಡುವಂತಹ ಪಾಠಗಳ ಪಾಠಗಳಾಗಿರುತ್ತೆ. ಸೊ ಸೋಲ್ ಪರ್ಪಸ್, ಸೋಲ್ ಜರ್ನಿಯಲ್ಲಿದ್ದೀರಾ, ಪಾಸ್ಟ್ ಲೈಫ್ ಕನೆಕ್ಷನ್ನಲ್ಲಿದ್ದೀರಾ, ಸೊ ಇದೆಲ್ಲವೂ ಅಪ್ಸ್ ಆ್ಯಂಡ್ ಡೌನ್ಸ್ ಇರೋದೇ. ಸೊ ಇದನ್ನು ಪಾಸಿಟಿವ್ ಆಗಿ ಎದುರಿಸಿ, ಶಕ್ತಿಯಿಂದ ಎದುರಿಸಿ, ಖಂಡಿತ ಯೂನಿವರ್ಸ್ ನಿಮಗೆ ಸಹಾಯ ಮಾಡ್ತಾರೆ. ಯೂನಿವರ್ಸ್ ಯಾವಾಗಲೂ ನಿಮ್ಮ ಜೊತೆಗಿರ್ತಾರೆ. ಕಂಪ್ಲೇನಿಂಗ್ ಎನರ್ಜಿ ಬೇಡ, trust the process, trust the universe. ಪೇಷನ್ಸಿಂದ prayer ಮಾಡಿ, ಖಂಡಿತ ಮ್ಯಾಜಿಕ್ ಮಿರಾಕಲ್ಸ್ ಆಗುತ್ತೆ ಅಂತ ಹೇಳ್ತಾ, ಹೋಪ್ ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಕಮೆಂಟಲ್ಲಿ ತಿಳಿಸಿ. Thank you, God bless you all.